ಚಿಕ್ಕ ಪೂಜೆ ಡ್ಯಾಮೇನೆ ಗೊತ್ತಿಲ್ಲ ಪಾಠ ಜೂರಿ ಖುಷಿ ಅದೇ ಅದೇ.
ಉಂಡಪ್ಪ.
ನೀವು ಆ ಕಡೆ
ಮಿತ್ತು ಮಿತ್ತು ಬೈಟ್ ಉಂಟು, ಬೈಟ್ ಉಂಟು, ಐಟ್ ಉಂಟು ಉಂಟು.
ಮಿತ್ತು ಮಿತ್ತು ಮಿತ್ತು, ಜಾಗ್ರತೆ. ಹ್ಞೂ, ಮೆಲ್ಲ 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 ಮೆಲ್ಲ. ಓ, ಈತು ಗೊತ್ತಿಲ್ಲ.
ಕೈಟ್ ಬರ್ತದೆ ಸರ್, ಗೊತ್ತಿ ನಿಮ್ ಕೈಟ್ ಬರ್ತದೆ.
ಇದೆಲ್ಲ ಒಂಚೂರು ಫಾರ್ಮುಲಾ ಅಂಚೆ ಮಿತ್ತು ಅಲ್ಲ ಆಯ್ತಾ? ತಪ್ಪು.
ಪ್ಲಾಸ್ಟಿಕ್ ಮಾತ್ರ ಮುಂಚೆಗೆ ಜಿಂಜಾದ್ ಕೊರ್ಲೆ ಅದು.
ಅಂಚಿದಿಲ್ಲ ಸರ್, ಆಯ್ತಾ? ಓಪನ್ ಆಗಿದೆ.
charmadi.
ಮುಂಜೋಟಿಗೆ ಮಿತ್ತಿತ್ತು ಬಲೆ ಕಾಣತ್ತಾ? ಅದು ಮೇಲೆ ಮೇಲೆ ಕಾಣತ್ತಾ? ಬಲೆ ಬರುವರ.
ಅವ ಆಪ ಆಪ
ಸೈಡ್ಗೆ ಬಾಡ್ಲೆ.
ಅವ ಅಂದ್ ಸೈಡ್ ಐಕ್ ಐಕ್ ಅಡೆ ಅಡೆ.
ಮೇಲೆ ಮೇಲೆ ಬಾಡ್ಲೆ, ಬ್ಲಡ್.
ಬ್ಲಡ್ ಹಾಂ.
ಅಂಚ ಅಂಚ ಆಮೇಲೆ ಆಮೇಲೆ.
ಇಲ್ಲ ಬಾಳೆ ಏನೆಲ್ಲ ಅಣ್ಣ. ಆ, ಈ ಕಾರ್ಮಲ ಒಂದು ನಿಮಿಷ, ಒಂದು ನಿಮಿಷ. ತಪ್ಪೊಂಜಿ ನಾಲ್ ಪಾಟ್ ಬರ ಪಾಟ್.
ತಪ್ಪು ಮಾಡಲಿ, ತಪ್ಪು.
ಸೊಪ್ಪು ಸೊಪ್ಪು.
ಸೊಪ್ಪು ಸೊಪ್ಪು ಸ್ವಲ್ಪ ಮೇಲೆ.
ನೀ ಕಡೆ ಒಂಜಿ ಅದೇ ಬರ ಒಂಚೂರು ಕೈ ಮುಗಿದು ಮತ್ತೆ ಐಕೋ ತೋರ್ಚ.
ಬಿಡಿ ಬಿಡಿ. ನೀ ಕಂಚು ಬರ ಅಲ್ಪ ಪಾಪ. ಆ ಸರಿ, ಅಡೆ ಅಡೆ ಬೋಲೆ ಅಡೆ ಮೆಲ್ಲ. ಆ ಸರಿ ಮಾತೆಲ್ಲ ಹೊಡಿ. ಸರಿ.
ಜನ ಯಾರು
ಅದು
ಯಾರು ಅಲ್ಪ ದೀತನಿಗೆ ಓಲ್. ಬನ್ನಿ ಈ ಕಡೆ.
ಯಜಮಾನ್ರೆ, ಯಾವ ಯಾವ.
ಬಳ್ಳಿ ಇಂಚಲೆ ಮಾರಿಲ್ಲ ಬರ್ಲಿ ಬರ್ಲಿ ಇಂಚ ಇಂಚ.
ಬತ್ತಿತ್ತುಂಡು. ಅವು ಪಂಡ ಒಂಜಿ ಬೊಲ್ಪು ಗೊತ್ತಾಯಿನ ಮಾತ ಬಜಕುರೆ ಮಾತ ಪೋನಗ ಅಪಗ ಒಂಜಿ ಒಂಜಿ ಆರೋಗ್ಯ ಸರಿ ಇಜ್ಜಂದಿಲೆಕ ಮೆಲಾನೆ ಜೆರ್ತಿತ್ತುಂಡು. ಐನ್ ಮಾತ ನೀರು ಪಾಡ್ದು ಲಕ್ಕದ್ ಬೊಕ್ಕ ಮಾತ ಫಾರೆಸ್ಟ್ ಇಲಾಖೆದಕ್ಲೆ ಮಾತ ಫೋನ್ ಮಾತ ಮಂತುದು ಐಡ್ದ್ ಅಕ್ಲು ಮಾತ ಬತ್ತೆರ್. ಅಕ್ಲು ಮಾತ ಅಡೆ ಕುಡ್ಲದ ಏರ ಡಾಕ್ಟ್ರೆನ್ ಮಾತ ತರ್ಪುಡ್ದು ಐಕ್ ಗುಲ್ ಗುಲ್ಗುಸ್ ಮಾತ ಕೊರಿಯೆರ್. ಅಂಚ ಗುಲ್ಗುಸ್ ಮಾತ ಕೊರ್ದಾದ್ ಒಂಜಿ ರಾತ್ರೆ ಎಣ್ಮ ಗಂಟೆ ಆನಗ ಎಣ್ಮ ಎಣ್ಮ ಒರ್ಂಬ ಗಂಟೆದ ಉಲಾಯಿಡ್ ಅವು ಪ್ರಾಣ ಬುಡ್ಂಡು. ಅಂಚ ಐಕ್ ಕೋಡೆಲ ಮಾತ ತಿಂಡಿ ತಿನಸುಲೆನ್ ಬಾರೆ ಬಚ್ಚಂಗಾಯಿ ಮಾತ ಪೇಟೆಡ್ದ್ ಕೊನೊತು ಪೂರ ಪಾಡ್ದ. ಆಂಡಲ ಅವು ಅವು ಐತ ಬಂಜಿಗೆ ಅವು ಸರಿ ತಿನರೆ ಆತುಜಿ ಐತನ ಆರೋಗ್ಯ ಸಮಸ್ಯೆ. ಬೊಕ ಅಂಚ ಇನಿ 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 ಬೊಕ ಇನಿ ಮಾತ ಊರುದಕ್ಲು ಮಾತ ಸೇರ್ದ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದಕ್ಲು ಮಾತ ಸೇರ್ದ್ ಮಾತ ಐನೊಂಜಿ ಅಂತ ಅಂತ್ಯಕ್ರಿಯೆ ಅಂತ್ಯ ಸಂಸ್ಕಾರ ಮಾತ ಮಲ್ತುದು ಮಾತ ಊರುದಕ್ಲ ಮಾತ ಸಹಕರಿಸದೆರ್. ಮಾತ ಪೂ ಬೊಂಡ ತಾರಾಯಿ ಮಾತ ಊರುದಕ್ಲ ಮಾತ ಕೊನತ್ತುದು ಐಕ್ ಒಂಜಿ ಶ್ರದ್ಧಾಂಜಲಿನ್ ಅಂಚ ಐನ್ ಪೊರ್ಲುಡು ಒಂಜಿ ಮಲ್ತುದೆರ್. ಅಂಚ ಇಲಾಖೆದಕುಲ್ಲ ಮಾತ ಫಾರೆಸ್ಟ್ ಇಲಾಖೆದಕುಲು ಮಾತ ಬತ್ತುದು ಐಕ್ ಬೊಡೆಲೆಕ ಐಕ್ ಎಂಚಿನ ಆವಡ್ ಪಂಡುದು ಅಂಚ ಐನ್ ಪೂರ ಮಲ್ತುದೆರ್. ಅಂಚ ಬೊಕ್ಕಲ ಆನೆಲ್ನ ಆವಲಿ ಉಂಡು ಎಂಕಲ್ನ ಊರುಗು ಅಣ್ಣಾರ್ಗ್ ಅಣ್ಣಾರು charmadi ಗ್ರಾಮಗ್. ಐಕ್ಲ ಫಾರೆಸ್ಟ್ ಇಲಾಖೆದಕುಲು ಬಂದು ಒಂಜಿ ಕಟ್ಟುನಿಟ್ಟಿನ ವ್ಯವಸ್ಥೆ ಮಲ್ಪುಗಂದ್ ಪಂತೆರ್ ಫಾರೆಸ್ಟ್. ಅಂಚ ಅಂಚ ಇನಿತ ಕಾರ್ಯ ಮಾತ ಪೊರ್ಲು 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 ಪೊರ್ಲುಡು ಆಂಡ್.
ಆನೆದು ಆ್ಯಕ್ಚುಲಿ ಒಂದು ಎರಡು ದಿವಸದಿಂದ ಸ್ವಲ್ಪ ಮಾಹಿತಿ ನಮ್ಮ ಲೋಕಲ್ ಸ್ಟಾಫ್ಗಿತ್ತು. ಎರಡು ದಿವಸ ಹಿಂದೆ ಸ್ವಲ್ಪ ಈ ಸ್ಥಳೀಯ ಭಾಗದಲ್ಲಿ ಸ್ವಲ್ಪ ನಿಧಾನಕ್ಕೆ ಚ ಚಲನವಲನ ಕಾ ಇವರು ನೋಟಿಸ್ ಮಾಡಿದರು. ಅದಾದಮೇಲೆ ನಿನ್ನೆ ಮಧ್ಯಾಹ್ನ ಸ್ವಲ್ಪ ಇಲ್ಲಿ ನಿತ್ರಾಣಗೊಂಡು ಬಿದ್ದಿದೆ ಅಂತ ಹೇಳಿ ಮಾಹಿತಿ ಬಂದಾಗ ಸ್ಟಾಫ್ ಫಸ್ಟ್ ಬಂದು ನೋಡಿದರು. Then they reported to us immediately. ನಮ್ಮ ಡಾಕ್ಟರ್ ಟೀಮ್ ಬಂದು ಅಟೆಂಡ್ ಮಾಡಿದ್ದಾರೆ ನಿನ್ನೆನೆ. ನಿನ್ನೆ ಅಟೆಂಡ್ ಮಾಡಿದಾಗ what ever wild ಎಲಿಫೆಂಟ್ಸಲ್ಲಿ ನಿಮಗೆ ಗೊತ್ತಿರೋ ಹಾಗೆ we don't generally go to treat. So wild ಎಲಿಫೆಂಟ್ಸ್ಗೆ immediately ಏನಾದರೂ ಇಂಜರೀಸ್ ಆದರೆ ನ್ಯಾಚುರಲ್ ಮೆಥಡ್ಸಲ್ಲಿ ಅದು ಕ್ಲಿಯರ್ ಆಗ್ತದೆ. ಸೊ ಏನು ನಮ್ಮ ಈ ಹೈ ಗ್ಲೂಕೋಸ್ ಫುಡ್ಸ್, ನಮ್ಮ ಶುಗರ್ ಕೇನ್ ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಅದು ಕೊಟ್ಟು ಸ್ವಲ್ಪ ಅದರ ಎನರ್ಜಿ ಬಂದು ತಂತಾನಾಗೆ ನಿಂತ್ಕೊಂಡು ಓಡುತ್ತಾ ಅಂತ ಮೊದಲು ಪರಿಶೀಲಿಸಿರ್ತಾರೆ. ಅದಾದಮೇಲೆ ಅದು ಅಷ್ಟು ಸಪೋರ್ಟ್ ಮಾಡಿರೋದಿಲ್ಲ, ಅಷ್ಟೇನು ಫುಡ್ ತಗೊಂಡಿರೋದಿಲ್ಲ. ಮತ್ತು ಆಫ್ಟರ್ that doctor ಕೂಡ ಬಂದು he he has given some salines, so that weakness ಕಂಡಿರೋದ್ರಿಂದ, ಭಾಳ ವೀಕ್ನೆಸ್ ಇರೋದ್ರಿಂದ ಸಲೈನ್ಸ್ ಕಂಡು ಸಲೈನ್ಸ್ ಕೊಟ್ಟಿದೆ. So and last late night we got information that it has passed away. So ಅದರ ನಂತರ ಇವತ್ತು ಬೆಳಗ್ಗೆ ತಮಗೆಲ್ಲ ಗೊತ್ತಿರೋ ಹಾಗೆ the post mortem has been conducted in the presence of two veterinary doctors of Belthangady ಮತ್ತು ನಮ್ಮ ಎಂಟೈರ್ ತಂಡದ ಇದರಿಂದ. ಸೊ ಪೋಸ್ಟ್ ಮಾರ್ಟಮಲ್ಲಿ ಪ್ರೈಮಫೇಸಿ ಏನು ಕಂಡು ಬಂದಿದೆ ಅಂದರೆ, there is absolutely no external injuries. ಯಾವುದೇ ಥರದ ಎಕ್ಸ್ಟರ್ನಲ್ ಇಂಜರೀಸ್ ಇಲ್ಲ, ಯಾವುದೇ ಥರದ ಗಾಯ ಆಗಿ ಸ್ಕ್ರ್ಯಾಚಸ್ ಮಾರ್ಕ್ಸ್ ಇಲ್ಲ. ಬಟ್ ಇಂಟರ್ನಲಿ ಲಿವರ್ ಮತ್ತು ಇಂಟೆಸ್ಟೈನ್ ಇನ್ಫ್ಲಮೇಷನ್ ಇದೆ. So these are some of the reasons because of ಅದಕ್ಕೆ ಯಾಕೆ ವೀಕ್ನೆಸ್ ಬಂದಿದೆ ಮತ್ತು ಯಾಕೆ ಫುಡ್ ತಗೊಂಡಿಲ್ಲ. ಸೊ ಫುಡ್ ತಗೊಳ್ದಲೇ ಅದು over a period of time weakness ಆಗಿ ನ್ಯಾಚುರಲ್ ಸಕಮ್ ಆಗಿದೆ. ಸೊ ಅದರದ್ದು ಸ್ಯಾಂಪಲ್ಸ್ ಕೂಡ ನಾವೀಗ ಕಲೆಕ್ಟ್ ಮಾಡಿ for our knowledge purpose and our documentation purpose we send it to the laboratories, forensic laboratories and S N ಮಾಡ್ತೀವಿ.
ಎಷ್ಟು ಗಂಟೆಗೆ ಡೆತ್ ಆಗಿದೆ ಸರ್ ಅದು?
ರಾತ್ರಿ ರಾತ್ರಿ ಹನ್ನೊಂದು ಗಂಟೆ ಸುಮಾರು.
ಎಷ್ಟು ವರ್ಷ ಆಗಿದೆ ಅದಕ್ಕೆ? ಯಾವ
ಆನೆ ಗಂಡ ಆನೆ ಗಂಡ.
ರಫ್ಲಿ ಇದು ಗ ಹೆಣ್ಣಾನೆ, ರಫ್ಲಿ twenty five to thirty years of age ಅಂತ ಹೇಳಿ ರಫ್ಲಿ ನಾವು ಹೇಳ್ಬೋದು.
ಸರ್, ಈಗ ಸ್ಥಳೀಯವಾಗಿ ಏನಾದರೂ ಇಲ್ಲಿ ಮೊದಲೆಲ್ಲ ಇಲ್ಲಿ ಆನೆ ಬರ್ತಿತ್ತ, ಏನಾದರೂ ಮಾಹಿತಿ?
ಇದೆ ಇದೆ ಯಾಕೆಂದರೆ ಈ ಭಾಗ ನಮ್ಮದು charmadi ಏನಿದೆ, charmadi ಮೂಡಿಗೆರೆಗೆ ಹೊಂದ್ಕೊಂಡಂಥ ಭಾಗ. ಸೊ ಘಾಟಿಂದ ಘಾಟಿಂದ ನಮಗೆ ಇಳಿದು ಇಲ್ಲಿ ತನಕ, ಇಲ್ಲಿಂದ ಕೇರಳ ತನಕ ಇದು ಒಂದು ನೈಸರ್ಗಿಕ ಕಾರಿಡಾರ್ ಇದು. ಸೊ ನಮಗೆ ಮೂಡಿ ಇದು ಇಲ್ಲಿದೆ ಆನೆ ಅಂತ ನಾವು ಹೇಳಲಿಕ್ಕಾಗೋದಿಲ್ಲ. ನಮ್ಮಲ್ಲಿ ಸ್ಥಳೀಯವಾಗಿ ಸೋರ್ಸ್ ಎಲಿಫೆಂಟ್ಸ್ ಇಲ್ಲ, ಆದರೆ ಮೈಗ್ರೇಟರಿ ಎಲಿಫೆಂಟ್ಸ್ ಸುಮಾರು ಇರ್ತದೆ. ನಮಗೆ ಮೂಡಿಗೆರೆಯಿಂದ ಕೆಳಗೆ ಬರೋದು, ಮತ್ತು ಈಗ ಬೇಸಿಗೆ ಕಾಲದಲ್ಲಿ ಏನಾಗ್ತದೆ, ಎಲ್ಲೆಲ್ಲಿ ನೀರಿರ್ತದೆ ಅದನ್ನು ಹುಡುಕೊಂಡು ಸ್ವಲ್ಪ ಜಾಸ್ತಿ ಮೂವ್ಮೆಂಟ್ ಆಗ್ತದೆ. ಸೊ ಈ ಥರ ಏನು ವೀಕ್ನೆಸ್ ಕೇಸಸ್ ಬೇಸಿಗೆ ಕಾಲದಲ್ಲಿ ಇನ್ನೂ ಜಾಸ್ತಿ ಆಗ್ತದೆ.
ಇದು ಏನು ಮುಂದಿನ ಪ್ರೊಸೀಜರ್ ದಫನ ಅದೆಲ್ಲ ಹೇಗೆ ನಡೀತದೆ ಸರ್, ಎಲ್ಲಿ ನಡೀತದೆ?
ನಾವು ಇಲ್ಲೇ ಲೋಕಲ್ ಫಾರೆಸ್ಟ್ ಏರಿಯಾದಲ್ಲೇ ಮಾಡಬೇಕು, ಹತ್ರದ ಫಾರೆಸ್ಟ್ ಏರಿಯಾದಲ್ಲೇ ನಾವು ಮಾಡ್ತೇವೆ.